ಸ್ಕ್ಯಾನಿಂಗ್ ಎಲ್ಲ ಮಾಡ್ಬೇಕಂತೆ, ಏನಾಗಿದೆ, ಚಿಕ್ಕದಲ್ವಾ, ಏನೂ ಆಗೋದಿಲ್ಲ ಏನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಹುಕ್ಕಮ್ ಹಸ್ಬೆಂಡ್ ಈಗ ಪಕ್ಕ ಬಂದು ಇಂಡಿಯಾಕ್ಕೆ ಬಂದು ಅದೆಲ್ಲ ಮಾಡ್ಬೇಕಂತಂದ್ರೆ ಲೇಟ್ ಆಗುತ್ತೆ. 8 ಗಂಟೆಗೆ ಸ್ಕೂಲ್ಗೆ ಹೋಗ್ಬೇಕು ಅವಳು. ಹಾಯ್ ಹಲೋ ನಮಸ್ತೆ, welcome back to the channel. ನಾನು chaithra shetty. ಹೇಗಿದ್ದೀರಾ ಎಲ್ಲರೂ? ಇವತ್ತು ಏನಪ್ಪಾ ಅಂತಂದ್ರೆ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದೀವಿ. ಯಾವಾಗಲೂ ಹೊರಗಡೆ ಹೋಗೋದು ವಿಡಿಯೋ ಮಾಡಿದ್ರೆ, ಸೊ ನಾನು ಹಾಸ್ಪಿಟ್ಲ್ ಹೋಗ್ತಾ ಇರೋದು ಕೂಡ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಏನಾಯ್ತು ಅಂದ್ರೆ, ಒಂದು ಚಿಕ್ಕದಾಗಿ ಹಲ್ಲಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಒಂದು ಹೋಲ್ ಆಗಿತ್ತು. ಇವಾಗ ಬಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಆಗಿದೆ. ಇಂಡಿಯಾದಲ್ಲಿ ಇರ್ಬೇಕಾದ್ರೆ ನಂಗೆ ತಕ್ಷಣ ಹುಟ್ಟಿದಾಗ ಅವ್ರು ಹೇಳಿದ್ರು, ಅಂದ್ರೆ ಒಂದ್ ಸ್ವಲ್ಪ ಅಲರ್ಜಿ ತರ ಆಗಿತ್ತು ಇಲ್ಲಿ. ಸೊ ಅವಾಗ ಹೇಳಿದ್ರು, ಇವಾಗ ಜಸ್ಟ್ ಆಂಟಿಬಯೋಟಿಕ್ ಕೊಡ್ತೀವಿ, ಆದ್ರೂ ಕೂಡ ಸರ್ಜನ್ ಹತ್ರ ಹೋಗಿ ಅದು ಸ್ಕ್ಯಾನಿಂಗ್ ಎಲ್ಲ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಎಷ್ಟು ಹಲ್ಲಿದು ಪ್ರಾಬ್ಲಮ್ ಇದೆ ಅದ್ರ ಮೇಲೆ ಕ್ಯಾಪ್ ಹಾಕ್ಬೋದಾ ಏನು ಅಂತ ಹೇಳಿದ್ರು. ಬಟ್ ಆವಾಗ ಏನಂತಂದ್ರೆ ಪಾಪು ಚಿಕ್ತಿತ್ತಲ್ವಾ, ಇವಾಗ ಬೇಡ, ಒಂದು 6 ಮಂತ್ ಆದ್ಮೇಲೆ ಹೋದ್ರಾಯ್ತು ಅಂತ ಸುಮ್ನೆ ಆದೆ. ಹಾಗೇನೆ ಆ ಟ್ಯಾಬ್ಲೆಟ್ ತಗೊಂಡ್ಮೇಲೆ ಅದು ಹೋಯ್ತು. ಹಾಗಾಗಿ ನಾನು ಅಷ್ಟು ತೋರ್ಸ್ಲಿಕ್ಕೆಲ್ಲ ಹೋಗ್ಲಿಲ್ಲ. ಮತ್ತೆ ಬಾಲಿಗೆ ಬಂದ್ಮೇಲೆ ಅದೇ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಸೊ ಇಲ್ಲಿ ಒಂದು ಡಾಕ್ಟರ್ ಹತ್ರ ಹೋದ್ವಿ, ಬಟ್ ಅವರು ಜಸ್ಟ್ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಬಟ್ ಅದು ವರ್ಕೌಟ್ ಆಗಿಲ್ಲ. ಅದು ಗುಳ್ಳೆ ಹಾಗೇನೆ ಇದೆ, ಇವಾಗ್ಲೂ ಕೂಡ ಹೋಗಿಲ್ಲ. ಸೊ ಅವರು ಸಜೆಸ್ಟ್ ಮಾಡಿದ್ರು ಸರ್ಜನ್ ಹತ್ರನೇ ಹೋಗಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವಾಗ ಮತ್ತೆ ಸರ್ಜನ್ ಹತ್ರ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು, ಏನು ಅದು ಸ್ಕ್ಯಾನಿಂಗ್ ಎಲ್ಲ ಮಾಡ್ಬೇಕಂತೆ, ಏನಾಗಿದೆ, ಹಲ್ಲೇ ಕೀಳ್ಬೇಕಾ ಇಲ್ಲ ಸ್ವಲ್ಪ ಕ್ಲಿಯರ್ ಎಲ್ಲ ಆಗತ್ತಾ ಅಂತ ಹೇಳಿ ನೋಡ್ಕೊಳ್ಬೇಕು. ಯಾವಾಗ್ಲೂ ಒಂದಂತ ಅಂದ್ರೆ ಚಿಕ್ಕದಿರ್ಬೇಕಾದ್ರೇನೆ ಬೇಗ ಬೇಗ ಗುಣ ಮಾಡ್ಕೊಂಡ್ರೆ ಒಳ್ಳೇದಲ್ವಾ. ಯಾರು ಹಾಗೆ ಮಾಡ್ಕೊಳ್ಳೋದಕ್ ಹೋಗಲ್ಲ, ನಾವೇ ಅನ್ಕೊಂತೀವಿ ಚಿಕ್ಕದಲ್ವಾ ಏನೂ ಆಗೋದಿಲ್ಲ ಏನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ನೋಡಿ ಹೋಗಿ ಸರ್ಜನ್ ಎಲ್ಲ ನೋಡ್ಬೇಕು. ಇಂಡಿಯಾದಲ್ಲಿ ಒಂದೇನ್ ಗೊತ್ತಾ, ಈ ಫಾರಿನ್ ಕಂಟ್ರಿಲೆಲ್ಲ ಸ್ವಲ್ಪ ಈ ಮೆಡಿಕಲ್ ಮೆಡಿಸಿನ್ ಇದೆಲ್ಲ ತುಂಬಾ ಕಾಸ್ಟ್ಲಿ ಇರುತ್ತೆ. ಸೊ ಒಂದೊಂದು ಡಾಕ್ಟರ್ಗೆನೆ ಒಂದು 7-8 ತೌಸಂಡ್ ಅವ್ರ ಫೀಸ್ ಅಂತಾನೆಲ್ಲ ಹಾಕೊಂಡ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಇವಾಗ ಸರ್ಜನ್ ಅಂತಂದ್ರೆ ಕೇಳೋದ್ ಬೇಡ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ, ನೋಡ್ಬೇಕು ಎಷ್ಟು ಏನು ಅಂತ ಹೇಳ್ಬಿಟ್ಟು. ಓಕೆ ಗೈಸ್, ಹೋಯ್ ಆದ ಮೇಲೆ ಏನಾಗಿದೆ, ಏನೆಲ್ಲ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ನಿಮ್ ಜೊತೆ ಹಂಚ್ಕೊಂತೀನಿ, ಓಕೆನಾ?
ನನ್ ಪಾಪ ಚಿನ್ನ ತೋರ್ಸಮ್ಮ.
ಸೊ ಇವಾಗ ಟೈಮ್ ಇಲ್ಲಿ ಅಮ್ಮ ಮಾತಾಡ್ತಿದ್ದೆ ತಡಿಯಮ್ಮ.
ನನ್ ಪಾಪ ಚಿನ್ನ ತೋರ್ಸ.
ಇವಾಗ ಇಲ್ಲಿ ಟೈಮ್ ಬಂದ್ಬಿಟ್ಟು 1:30 ಆಗ್ತಾ ಬಂತು. ಸೊ 1:30ಗೆ ಆಲ್ಮೋಸ್ಟ್ ಮಲಗ್ತಾರೆ ಮಕ್ಕಳು. ಹಾಗಾಗಿ ನೋಡಿ ಇದೆ, ನೀನೇನೆ ತೋರ್ಸ್ಕೆ. ಇವಳು ನೋಡಿ, ಇವಳು ಕೂಡ ರಾಮನ್ ಕರ್ಕೊಂಡ್ ಬಂದಿದ್ದಾಳೆ. ಇದ್ರ ಹೆಸರು ಬಂದ್ಬಿಟ್ಟು ರಾಮ. ಗೂಗಲ್ ಮ್ಯಾಪ್ ಹಾಕೊಂಡ್ ಬಂದಿದ್ದು. ಸೊ ಇಲ್ಲಿ ಮುಂದೆ ಒನ್ ವೇ, ಅದರಲ್ಲಿ ಸ್ಕೂಟಿ ಮಾತ್ರ ಹೋಗೋದು, ಕಾರ್ ಅಂತೂ ಹೋಗಲ್ಲ. ಇಲ್ಲಿ ಲೆಫ್ಟ್ ತಗೊಳ್ಳಿ ಅಂತ ತೋರಿಸ್ತಾ ಇದೆ ಗೂಗಲ್ ಮ್ಯಾಪ್. ಇಲ್ಲಿ ನೋಡಿ, ಲೆಫ್ಟ್ ಅಂದ್ರೆ ಮನೆ ಇದೆ. ಸೊ ಗೂಗಲ್ ಮ್ಯಾಪ್ ಹಾಕೋ ಬಂದ್ರೆ ಅದು ಕೂಡ ರಾಂಗ್ ತೋರ್ಸುತ್ತೆ ಅಲ್ವಾ. ಇವಾಗ ನೋಡಿ ಹಿಂದ್ಗಡೆ ಹಿಂದ್ಗಡೆ ಹೋಗ್ಬೇಕು ನೋಡಿ. ಇದೇ ಒಂದು ರಗ್ಲೆ ಈ ಗೂಗಲ್ ಮ್ಯಾಪ್, ಗೊತ್ತಿಲ್ಲ ಅಂದ್ರೆ ಹೀಗೆ ಆಗತ್ತೆ. ಯೂ ಟರ್ನ್ ಯೂ ಟರ್ನ್ ಅಂತ ಇದೆ ನೋಡಿ, ಅಲ್ಲಿ ಹೋಗ್ಸಕ್ ಆಗೋದಿಲ್ಲ. ಯಾರಿಗೆ ಈ ತರ ಅನುಭವ ಆಗಿದೆ ಹೇಳಿ?
ಯಾರಿಗೆ?
ಇವಳಿಗೆ ನಿದ್ದೆ ಬರ್ತಾ ಇದೆ, ಆದ್ರೂ ಕೂಡ ನಿದ್ದೆನೇ ಮಾಡ್ತಾ ಇಲ್ಲ, ತೇಲ್ತಾ ಇದ್ದಾಳೆ ನಿದ್ದೆಲಿ, ಆದ್ರೂ ನಿದ್ದೆ ಮಾಡಲ್ಲ.
ನಿದ್ದೆ ಮಾಡಲ್ಲ.
ಯಾಕೆ?
ಯಾಕೆ ಗೊತ್ತಿಲ್ಲಮ್ಮ.
ಹಾಗೆಯೇ ಈ ಹಾಸ್ಪಿಟ್ಲ್ ಬಂದ್ಬಿಟ್ಟು ಮನೆಯಿಂದ 1 ಗಂಟೆ ಜರ್ನಿ ಆಯಿತು ನಮಗೆ, ತುಂಬಾ ದೂರ ಇತ್ತು. ಇಲ್ಲಿ ನೋಡ್ಬೋದು, ನಾನು ಶ್ರೀಧರ್ಗೆ ಹೇಳಿದ್ದೆ ಮಗುಗೆ ಆ ಥರ ಚಪ್ಪಲ್ ಹಾಕಬೇಡಿ, ಅವ್ರಿಗೆ ಗ್ರಿಪ್ ಸಿಗಲ್ಲ ಅಂತ ಹೇಳ್ಬಿಟ್ಟು. ಶ್ರೀಧರ್ ಹೇಳಿದ್ರು, ಇಲ್ಲ ನನ್ನ ಮಗಳು ಚೆನ್ನಾಗಿ ನಡೀತಾಳೆ, ನಿಂಗೇನು ಗೊತ್ತು ಹಾಗೆ ಹೀಗೆ ಅಂದ್ಕೊಂಡು. ಇವಾಗ ನೋಡಿ 2 ಚಪ್ಪಲ್ ಹಿಡ್ಕೊಂಡು ತಿರ್ಗೋದಾಯ್ತು ಅವರಿಗೆ. ನಾನು ಅವ್ರಿಗೇನೆ ಹೇಳಿದ್ದೀನಿ, ನೀವೇ ಅಲ್ವಾ ಹಾಕೋ ಬಂದಿದ್ದು, ನೀವೇ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇಲ್ಲಂತೂ ನನ್ನ ಮಕ್ಕಳು ಸಿಕ್ಕಾಪಟ್ಟೆ ಮಜಾ ಮಾಡ್ತಾ ಇದ್ರು. ಅಲ್ಲಿರೋರೆಲ್ಲ ಇವ್ರನ್ನ ನೋಡ್ಬಿಟ್ಟು ಚಾಂತಿಕ್ ಚಾಂತಿಕ್ ಅಂತ ಹೇಳ್ತಾರೆ. ಅಂತ ಅಂದ್ರೆ ಆ ಭಾಷೆಯಲ್ಲಿ ಚಾಂತಿಕ್ ಅಂದ್ರೆ ಚಂದ ಅಂತ ಹೇಳ್ಬಿಟ್ಟು. ಯಾಕಂತಂದ್ರೆ ಇವ್ರು ಮಾಡೋದು ಕೂಡ ಅದೇ ರೀತಿ ಇತ್ತು, ಹೋಗೋರ್ನ ಬರೋರ್ನೆಲ್ಲ ಹಾಯ್ ಮಾಡೋದು. ನನ್ಗೇನೆ ಟೆನ್ಷನ್ ಆಗ್ತಿತ್ತು, ಈ ಮಕ್ಳು ಯಾಕೆ ಈ ತರ ಆಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅಯ್ಯೋ ರಾಮ. ಓಕೆ, ಇವಾಗ ನಾವು ಮನೆಗೆ ಬಂದ್ವಿ. ನಂಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು ಅಂತ ಹೇಳಿದ್ದೆ ಅಲ್ವಾ, ಹಾಗಾಗಿ ಶ್ರೀಧರ್ ಹೇಳಿದ್ರು ನಾನೇ ಇವತ್ತು ಏನಾದರೂ ಚಿಕನಲ್ಲಿ ಸ್ಪೆಷಲ್ ಮಾಡ್ಕೊಡ್ತೀನಿ ಅಂತ ಹೇಳಿಬಿಟ್ಟು. ಹಾಗೆಯೇ ಮಕ್ಕಳಿಗೆ ಒಂದು ಸ್ವಲ್ಪ ಪಪ್ಪಾಯ ಹಣ್ಣನ್ನು ಕೊಯ್ದು ಕೊಡ್ತಾರೆ. ನಮ್ಮ ಮನೇಲಿ ಪಪ್ಪಾಯ ನಾನು ತುಂಬ ಯೂಸ್ ಮಾಡ್ತೀನಿ. ಬೆಳಿಗ್ಗೆ ಖಾಲಿ ಹೊಟ್ಟೆ ಕೊಡ್ತೀನಿ, ಇಲ್ಲ ಅಂತಂದರೆ ಹೀಗೆ ಮಕ್ಕಳಿಗೆಲ್ಲ ಕೊಡ್ತೀನಿ. ತುಂಬ ಒಳ್ಳೆಯದು ಅಂತ ನಾನು ಯಾವಾಗಲೂ ಹೇಳ್ತೀನಿ ಜೀರ್ಣಕ್ರಿಯೆಗೆಲ್ಲ. ಹಾಗೆಯೇ ಇಲ್ಲಿ ನೋಡ್ಬೋದು, ನಾನು ಸ್ವಲ್ಪ ಅಕ್ಕಿ ಕುಕ್ಕರಲ್ಲಿ ಸ್ವಲ್ಪ ಇಟ್ಕೋತಾ ಇದ್ದೆ. ಕುಕ್ಕರಲ್ಲಿ ಮಾಡಿದ್ದೀನಿ, ಅನ್ನದ ಕುಕ್ಕರಲ್ಲಿ ಮಾಡಿದ್ದೀನಿ, ಆದ್ರೂ ಸ್ವಲ್ಪ ಕಡಿಮೆ ಆಗುತ್ತೋ ಅಂತ ನನಗೆ ಅನಿಸ್ತು, ಹಾಗಾಗಿ ಮಾಡ್ಕೋತಾ ಇದ್ದೀನಿ. ಶ್ರೀಧರ್ ಅವರು ನನಗೆ ಹೆಲ್ಪ್ ಮಾಡೋದಕ್ಕೆ ಬಂದರು. ಆ್ಯಂಡ್ ಅವರು ಕೂಡ ಒಂದು ಒಳ್ಳೆ ರೆಸಿಪಿನ ಮಾಡಿದ್ದಾರೆ. ನಾನು ಅದನ್ನು ಶೇರ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಖಂಡಿತ ಟ್ರೈ ಮಾಡಿ. ಹಾಗೆಯೇ ಇನ್ನೊಂದೇನು ಗೊತ್ತಾ, ಗಂಡ ಹೆಂಡತಿ ಮಧ್ಯ ನಾನೊಂದು ಕೇಳ್ತೀನಿ, ego ಇಂಪಾರ್ಟೆಂಟಾ ಸೆಲ್ಫ್ respect ಇಂಪಾರ್ಟೆಂಟಾ ಅಂತ ಹೇಳಿ ನೀವು ಕಮೆಂಟ್ ಮಾಡಿ, ಆಮೇಲೆ ನನ್ನ ಅಭಿಪ್ರಾಯನ ಕೇಳಿ. ಓಕೆ, ನನ್ನ ಪ್ರಕಾರ ಗಂಡ ಹೆಂಡತಿ ಮಧ್ಯ ಈಗೋಕ್ಕಿಂತ ಸೆಲ್ಫ್ ರೆಸ್ಪೆಕ್ಟ್ ಇಂಪಾರ್ಟೆಂಟು ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾಕಂತ ಅಂದ್ರೆ ಈಗೋ ಬಂತಂತ ಅಂದ್ರೆ ಅದು ಒಂದು ಇಬ್ಬರ ಸಂಬಂಧ, ರಿಲೇಶನ್ಶಿಪ್ಗೆ ವ್ಯಾಲ್ಯೂ ಇರಲ್ಲ ಅಂತ ನಾನು ಅನ್ಕೊಂತೀನಿ. ನಾನ್ ಮೇಲ ನೀನ್ ಮೇಲ ಅನ್ನೋದೇ ಅಲ್ಲಿ ಮೇಯ್ನ್ ಆಗಿ ಬಂದ್ಬಿರುತ್ತೆ. ಅದೇ ಒಬ್ಬರ ಸೆಲ್ಫ್ ರೆಸ್ಪೆಕ್ಟಿಗೆ ಒಬ್ರು ಒಬ್ರು ಸ್ವಲ್ಪ ಅಂದ್ರೆ ಸಪೋರ್ಟ್ ಮಾಡಿದ್ರೆ, ಈಗ ನನಗೇನಾದ್ರೂ ನನ್ನ ರೆಸ್ಪೆಕ್ಟ್ ಅವರು ನನಗೆ ಜಾಸ್ತಿ ಕೊಟ್ಟಾಗ ನನಗೆ ಅವ್ರ ಮೇಲೆ ಈಗೋಕ್ಕಿಂತ ಹೆಚ್ಚಾಗಿ ಪ್ರೀತಿ ಜಾಸ್ತಿ ಆಗುತ್ತೆ ಅಲ್ವಾ. ಅದೇ ಈಗ ನಾನು ಅವರಿಗೆ ಅದೇ ರೆಸ್ಪೆಕ್ಟ್ ಕೊಟ್ರೆ ಒಂದಂತ ಅಂದ್ರೆ ಏನಾಗುತ್ತೆ ಅಂತಂದ್ರೆ, ಹಸ್ಬೆಂಡ್ ಇಲ್ಲ ಬಾಯ್ಸ್ ಅಲ್ಲಿ ಸ್ವಲ್ಪ ಸೆಲ್ಫ್ ರೆಸ್ಪೆಕ್ಟ್ ಜಾಸ್ತಿ ಇರುತ್ತೆ. ಅದನ್ನ ಒಂದು ಹುಡುಗಿಯಾಗಿ ನಾವು ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಸೊ ಅವರಿಗೆ ನಾವು ಸಮಾನರು ಅಂತ ಹೇಳಿ ಹೋದಾಗ ಅಲ್ಲಿ ಖಂಡಿತ ಕ್ಲಾಶಸ್ ಆಗುತ್ತೆ. ಇವನ್ ನಮ್ಮನೇಲೂ ಕೂಡ ಜಗಳ ಆಗಲ್ಲ ಅಂತೇನಿಲ್ಲ, ಜಗಳ ಆಗುತ್ತೆ. ಬಟ್ ನಮ್ಮ ಅಪೋಸಿಷನ್, ಈಗ ನನ್ಗೇನಾದ್ರು ತುಂಬಾ ಕೋಪ ಬಂದಾಗ ಶ್ರೀಧರ್ ಏನ್ ಮಾಡ್ತಾರೆ, ಅವರು ಮಾತಾಡೋದಕ್ಕೆ ಬರೋದಿಲ್ಲ. ಹಾಗೆ ಅವ್ರಿಗೇನಾದ್ರೂ ಕೋಪ ಬಂದಾಗ ನಮ್ಮ ಮನೇಲಿ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ. ಬಟ್ ಆಲ್ಮೋಸ್ಟ್ ನಾನೇ ಸ್ವಲ್ಪ ಮಾತಾಡೋದು ಜಾಸ್ತಿ, ನನಗೆ ಸ್ವಲ್ಪ ಬಾಯಿ ಜಾಸ್ತಿ ಅಂತಾನೆ ಹೇಳ್ಬೋದು. ಬಟ್ ಏನಪ್ಪಾ ಅಂತಂದ್ರೆ ಈಗೋ ಇಲ್ಲ ನನಗೆ. ಈಗ ನನ್ನ ಗಂಡನ ಹತ್ರ ನಾನೇನಾದ್ರೂ ಒಂದ್ ಸ್ವಲ್ಪ ಕ್ಲಾಶಸ್ ಆಯ್ತು ಅಂದ್ರೂ ಈಗೋ ನಮ್ಮ ಮಧ್ಯ ಬರೋದಿಲ್ಲ. ಈವನ್ ನಾನೇ ಹೋಗಿ ಮಾತಾಡ್ಸ್ಬಿಡ್ತೀನಿ, ಆ ಈಗೋನ ಎಲ್ಲ ಕ್ಯಾರಿ ಮಾಡ್ಕೊಳ್ಳೋದು ಅದೆಲ್ಲ ಮಾಡೋದಕ್ಕೆ ಹೋಗೋದಿಲ್ಲ.
ಬಟ್ ಹೆಲ್ದಿಯಾಗಿರೋ ego ಸ್ವಲ್ಪ ಇದ್ರೆ ಒಳ್ಳೇದು. ಬಟ್ ಅದಂತ ಹೇಳಿ ನನ್ನ ಗಂಡನಿಗಿಂತ ನಾನೇ ಮೇಲು, ಅಥವಾ ನಾನು ಹೇಳಿದ್ದೆ ನಡಿಬೇಕು, ಅಥವಾ ನಂದು ಆ ಥರ ಎಲ್ಲ ನಾವು ಮಾಡೋದಕ್ಕೆ ಹೋದಾಗ ಒಂದು ರಿಲೇಷನ್ಶಿಪ್ಪಲ್ಲಿ ನನ್ನ ಪ್ರಕಾರ ವ್ಯಾಲ್ಯೂ ಇರೋದಿಲ್ಲ. ನಮ್ಮಲ್ಲೂ ಕೂಡ ಡಿಫ್ರೆನ್ಸ್ ಇದೆ, ಇಲ್ಲ ಅಂತ ಹೇಳಲ್ಲ, ಡಿಫ್ರೆನ್ಸ್ ಬರುತ್ತೆ. ಒಂದೊಂದು ಸಲ ಏನು ಆಗ್ಬಿಡುತ್ತೆ ಅಂತಂದರೆ, ನಾನು ಹೆಚ್ಚಾಗಿ ಎಲ್ಲಿ ಜಗಳ ಮಾಡ್ತೀನಿ ಅಂತಂದರೆ, ನಾನು ಕೆಲವೊಂದು ಪಾಯಿಂಟ್ ಎಲ್ಲ ಶ್ರೀಧರ್ಗೆ ಹೇಳ್ತೀನಿ. ಸೊ ಅದಕ್ಕೆ ಅವರು ರೆಸ್ಪೆಕ್ಟ್ ಕೊಡದೇ ಇದ್ದಾಗ, ನನಗೆ ಸೆಲ್ಫ್ ರೆಸ್ಪೆಕ್ಟ್ ಅಂತ ಬಂದಾಗ, ಸೊ ನೀವು ನನ್ನ ಹೇಳೋದನ್ನ ಕೇಳಲ್ಲ ಆ ಥರ ಬಂದಾಗ ನಾನು ಜಗಳ ಮಾಡ್ತೀನಿ ಬಿಟ್ಟರೆ ಈ ego ಅಥವಾ ಆ ಥರದಲ್ಲಿ ಹೋಗೆಲ್ಲ ಜಗಳ ಮಾಡೋದಕ್ಕೆ ಹೋಗೋದಿಲ್ಲ. ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕಿದ್ದು, ಇವಾಗ ಒಂದ್ ಸ್ವಲ್ಪ ಮಸ್ಟರ್ಡ್ ಹಾಕಿದ್ದಾರೆ, ಒಂದ್ ಸ್ವಲ್ಪ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜಾಸ್ತಿ ಹಾಕೊಂಡ್ರು ಪರವಾಗಿಲ್ಲ. ಹಾಗೇನೆ ಹಸಿ ಮೆಣಸನ್ನ ಹಾಕೊಳ್ಬೇಕು. ಒಂದ್ ಸ್ವಲ್ಪ ಸ್ವಲ್ಪ ಕರಿಬೇವನ್ನ ಹಾಕೋಬೇಕು. ಹಾಗೇನೆ ಆನಿಯನ್, ಇಲ್ಲಿ 1.5 ಗಾತ್ರದಷ್ಟು ಆನಿಯನ್ ಅನ್ನ ತಗೊಂಡಿದ್ದಾರೆ. ಆನಿಯನ್ ತುಂಬಾ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಏನಿಲ್ಲ.
ಒಂದ್ಸಲ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆನಿಯನ್ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅಂಡ್ ನಮ್ ಕುಕ್ ನೋಡ್ಬೋದು ಮಾಡ್ತಾ ಇದ್ದಾರೆ. ನೀವು ನನ್ ಕುಕ್ ಅಲ್ದ?
ಹ್ಮ್, ಕುಕ್ಕು ಕುಕ್ಕು.
ಕುಕ್ ತಾನೆ? ಕುಕ್ಕಮ್ ಹಸ್ಬೆಂಡ್.
ಹ್ಮ್. ಟೊಮಾಟೊ.
ಈಗ ಟೊಮೆಟೊ ಒಂದು ಟೊಮೆಟೊ ಆಗುವಷ್ಟು ಹಾಕಿದ್ದಾರೆ. ಟೊಮೆಟೊನ ಹಾಕೊಳ್ಳಿ. ಸೊ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬಾನೇ ಚೆನ್ನಾಗಿ ಬರುತ್ತೆ. ಖಂಡಿತ ನೀವು ಇದನ್ನ ಒಮ್ಮೆ ಟ್ರೈ ಮಾಡ್ಬೇಕು. ಅಂಡ್ ನನ್ನ ಹಸ್ಬೆಂಡ್ ಮಾಡೋದಂತೂ ತುಂಬಾನೇ ಚೆನ್ನಾಗಿರುತ್ತೆ. ನೋಡೋಣ, ಅವರ ಅನುಭವ ಕೇಳೋಣ. ಹೋಯ್ ಹೇಳಿ, ಹೆಂಡತಿಗೆ ಮಾಡಿ ಕೊಡೋದ್ರಲ್ಲಿ ತುಂಬಾ ಖುಷಿಯಾ?
ಹ್ಮ್. ಹಾ, ಭಾರಿ ಖುಷಿ, ಭಾರಿ ಭಾರಿ ಖುಷಿ.
ಹೆಂಡತಿ ಮಾಡಿಕೊಟ್ಟ ತಿಮ್ದಂದ್ರೆ
ತಿನ್ನುದಂದ್ರೆ ಹಂಗೆ ಭಾರಿ ಖುಷಿ.
ಮಾಡಿಕೊಡೋದಂದ್ರೆ ಖುಷಿ. ಓಕೆ, 100%. ಹಾಗೇನೆ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಪೌಡರ್ ಅನ್ನ ಹಾಕೊಳ್ಬೇಕು. ಅರಿಶಿನ ಪೌಡರ್ ಈ ರೀತಿ ಹಾಕೊಂಡ್ರೆ ಅದು ಟೇಸ್ಟ್ ಇದೆಯಲ್ಲ ತುಂಬಾ ಚೆನ್ನಾಗಿ ಬರುತ್ತೆ, ಸ್ಮೆಲ್ ಚೆನ್ನಾಗಿ ಬರುತ್ತೆ. ಹಾಗೇನೆ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ಬಟರ್ ಅನ್ನ ಹಾಕ್ತೀವಿ. ಬಟರ್ ಅನ್ನ ಹಾಕೊಳ್ಳಿ, ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ನೋಡ್ಬೋದು, ಇಲ್ಲೇ ಅಂತ ಸಿಗುವಂತ ಬಟರ್ ಇದು. ತುಂಬಾ ಕಾಸ್ಟ್ಲಿ Baliಅಲ್ಲಿ ಬಟರ್ಗೆ. ಇವಾಗ ಚಿಕನ್ ಹಾಕಿದ್ದೀನಿ. 1 kg chicken ಅಲ್ಲ, 1 kg ಆಗುವಷ್ಟು ಚಿಕನ್ ಹಾಕ್ತಾ ಇದ್ದೀನಿ ವಿತ್ ಸ್ಕಿನ್. ಯಾಕಂತಂದ್ರೆ ನನ್ನ ಮಗುಗೆ ಸ್ಕಿನ್ ಅಂತಂದ್ರೆ ತುಂಬಾ ಇಷ್ಟ ತಾನ್ಯನಿಗೆ. ಮತ್ತೆ ವಿತ್ ಸ್ಕಿನ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಅಲ್ಲಿ ಉಪ್ಪು ಹಾಕ್ಲಿಲ್ಲ, ಉಪ್ಪನ್ನ ಆಮೇಲೆ ಹಾಕಿದ್ರಾಯ್ತು. ಅದೆಂತ ಉಪ್ಪು ಆಮೇಲೆ ಹಾಕುದು?
ಸ್ಟಾರ್ಟಿಂಗ್ ಹಾಕಿದ್ರೆ ಹಿಡುದಿಲ್ಲ. ನಮ್ಮನೇಲಿ ಅಮ್ಮ ಕೂಡ ಹಂಗೆ ಲಾಸ್ಟಿಗೆ ಉಪ್ಪು ಹಾಕೋದು, ಬೇಯಿತ್ತಮ್ರ ಲಾಸ್ಟಿಗೆ. ಹಾಗೇನೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಹಾಕೊಳ್ಬೇಕು. ಉಪ್ಪನ್ನ ಹಾಕೊಂಡ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು 20 ನಿಮಿಷ, 10-15 ನಿಮಿಷ ಅಲ್ಲ, ಚಿಕನ್ ಮೇಲೆ ಡಿಪೆಂಡ್ ಅದು. ಒಂದು 10-15 ನಿಮಿಷ ಬೇಯಿಸ್ಕೊಳ್ಳಿ, ತುಂಬಾನೇ ಚೆನ್ನಾಗಿ ಬರುತ್ತೆ ನಿಜವಾಗ್ಲೂ. ಅನ್ನಕ್ಕಿರ್ಬೋದು, ಯಾವುದಕ್ಕೂ ಕೂಡ ಚೆನ್ನಾಗಿರುತ್ತೆ. ಅಂಡ್ ಬರೀ ಬಾಯಲ್ಲಿ ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಆವಾಗ ಹೇಳೋದೊಂದು ಮರ್ತು ಬಿಟ್ಟೆ, ಅದಕ್ಕೆ ಶುಂಠಿ ಹಾಕೊಂಡಿದ್ದಾರೆ. ಶುಂಠಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಕೂಡ ಹಾಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ಆಯ್ತಾ.
ಅದೇ ನಾ ಹೇಳಿದ್ನಲ್ವಾ, ಈ ಈಗೋಕ್ಕಿಂತ ಜಾಸ್ತಿ ಒಬ್ರಿಂದ ಒಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾವು ಹೇಗೆ ಅವರಿಗೆ ತುಂಬ ಗಂಡಂದರಿಗೆ respect ಕೊಡ್ತೀವೋ ಹಾಗೆಯೇ ಅವರು ಕೂಡ ಈಗ ನಮ್ಮದು ಕೆಲವೊಂದು ಕಷ್ಟ ಸುಖನ ಅರ್ಥ ಮಾಡ್ಕೊಂಡ್ರೆ, ಈಗ ಚಿಕ್ಕ ಚಿಕ್ಕದೇ ಏನು ದೊಡ್ಡ ದೊಡ್ಡದೆಲ್ಲ ಡಿಮ್ಯಾಂಡ್ ಇರಲ್ಲ ನಮ್ಮದು, ಚಿಕ್ಕ ಚಿಕ್ಕದೇ ಏನಾದರೂ ಒಂದು ಸ್ವಲ್ಪ ನಮಗೆ ಜಾಸ್ತಿ ಪ್ರೀತಿ ಕೊಟ್ಟರು ಅಂತಂದರೆ ನಮ್ಗೆ ಎಷ್ಟು ಖುಷಿ ಆಗಲ್ಲ ಅಲ್ವಾ? ಹಾಗೆ ಮತ್ತು ಹೆಲ್ಪಿಂಗ್ ನೇಚರ್ ಕೂಡ ಚೆನ್ನಾಗಿರಬೇಕು, ಆವಾಗ ಖುಷಿ ಆಗುತ್ತೆ. ಅದಕ್ಕಿಂತ ಮೇಯ್ನಾಗಿ ನಾವೇನಾದರೂ ಹೇಳಿದಾಗ ಅದಕ್ಕೆ ಸ್ವಲ್ಪ ಅದನ್ನು ಸ್ವಲ್ಪ ಕಿವಿಗೆ ಹಾಕೋಬೇಕು, ಅದು ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂತಂದರೆ ಹೆಂಡತಿಗೂ ಕೂಡ ಗೊತ್ತಿರುತ್ತೆ, ಕೆಲವೊಂದೆಲ್ಲ ತುಂಬ ಗೊತ್ತಿರುತ್ತೆ, ಅನುಭವ ಕಡಿಮೆ ಇರ್ಬೋದು, ಬಟ್ ಆದ್ರೂ ಕೂಡ ಕೆಲವೊಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅವರದ್ದು ಅನುಭವ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ಅದನ್ನು ಸ್ವಲ್ಪ ಗಂಡಂದಿರು ಕೇಳಿದಾಗ ಸ್ವಲ್ಪ ಖುಷಿ ಆಗುತ್ತೆ. ನಮ್ಮನೇಲಿ ಬೇರೆ ಎಲ್ಲ ಓಕೆ, ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ ಆ್ಯಂಡ್ ನನಗೆ ಅವ್ರು ಹೆಲ್ಪ್ ಮಾಡ್ತಾರೆ, ವರ್ಕ್ ಮಾಡುವಾಗ ಬರ್ತಾರೆ, ಅದೆಲ್ಲ ಓಕೆ. ಬಟ್ ಅದೇ ನಾನು ಕೆಲವೊಂದು ಮ್ಯಾಟ್ರ್ ಹೇಳಿದಾಗ ಅವರು ನನಗೆ ಅಷ್ಟೊಂದು ಕನೆಕ್ಟ್ ಆಗೋದ್ರಲ್ಲಿ ಸ್ವಲ್ಪ ಟೈಮ್ ತಗೋತಾರೆ. ಆಮೇಲೆ ಪರವಾಗಿಲ್ಲ, ಬಟ್ ಸ್ಟಾರ್ಟಿಂಗಲ್ಲಿ ಆವಾಗ ನನಗೆ ಕ್ಲಾಶ್ ಆಗುತ್ತೆ, ಆವಾಗ ನಂಗೆ ಕೆಟ್ಟ ಕೋಪ ಬಂದ್ಬಿಡುತ್ತೆ, ಕ್ಲಾಶ್ ಆಗುತ್ತೆ. ಬಟ್ ಅಲ್ಲಿಂದ ಅವ್ರೇನು ಜಗಳ ಮಾಡಲ್ಲ, ಸೊ ಹಾಗಾಗಿ ನಡೆದೋಗುತ್ತೆ. ಒಬ್ರು ಜಗಳ ಮಾಡ್ತಾ ಇದ್ರೆ ಇನ್ನೊಬ್ರು ಸೈಲೆಂಟ್ ಆದ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಹಾಗೇನೆ ನೋಡ್ಬೋದು, ಸ್ವಲ್ಪ ಉಪ್ಪು ಕಡಿಮೆ ಆಯ್ತು ಅಂತ ನನಗೆ ಅನ್ನಿಸ್ತು ಶ್ರೀಧರ್ ಹಾಕಿದ್ದು, ಹಾಗಾಗಿ ನಾನು ಉಪ್ಪು ಹಾಕಿದ್ದೀನಿ. ನನಗೆ ಸ್ವಲ್ಪ ಉಪ್ಪು ಜಾಸ್ತಿ. ಊಟ ಮಾಡ್ಬೇಕಾದ್ರೆ ಶ್ರೀಧರ್ ಹೇಳ್ತಾ ಇದ್ರು ಉಪ್ಪು ಸ್ವಲ್ಪ ನಾನು ಜಾಸ್ತಿ ಹಾಕ್ಬಿಟ್ಟೆ ಅಂತ ಹೇಳಿ. ನಾನು ಹೇಳೋದಕ್ಕೆ ಹೋಗಿಲ್ಲ ನಾನು ಹಾಕಿದ್ದೀನಿ ಅಂತ ಹೇಳಿ, ನೀವೇ ಹಾಕಿದ್ದು ನೀವೇ ಹಾಕಿದ್ದು ಅಂತ ಅಂದೆ. ಹಾಗೆ ಸೊ ತುಂಬ ಚೆನ್ನಾಗಿ ಮಾಡಿದ್ರು.
ಹಾಸ್ಪಿಟ್ಲಲ್ಲಿ ಹೋಗಿದ್ದೆ ಅಂತ ಅಂದ್ನಲ್ವಾ, ಏನಾಯ್ತು ಅಂತ ಅಂದ್ರೆ ಅವ್ರು ಹೇಳಿದ್ರು ಜಸ್ಟ್ ಅದು ಏನಂತಂದ್ರೆ ಆಂಟಿಬಯೋಟಿಕ್ ಕೊಡೋಣ ಅಂತ ಹೇಳ್ಬಿಟ್ರು. ಬಟ್ ಅಲ್ಲಿ ರೂಟ್ ಕೆನಲ್ ಮಾಡಲ್ಲ ಅಂತ ಹೇಳಿದ್ರು. ನಾನು ಮೊದಲೊಂದು ಡಾಕ್ಟರ್ ಶಾಪಿಗೆ ಹೋಗಿದ್ದೆ, ಅವರು ಕೂಡ ಕ್ಲಿನಿಕಲ್ ಹಾಗೆ ಹೇಳಿದ್ರು ಅಂಡ್ ಸೆಕೆಂಡ್ ಕೂಡ ಹಾಗೆ ಹೇಳಿದ್ರು, ಏನ್ ಪ್ರಾಬ್ಲಮ್ ಆಗೋದಿಲ್ಲ. ಅಂಡ್ ಇನ್ ಸ್ವಲ್ಪ ಇಲ್ಲಿಂದನೂ ಕೂಡ ನನ್ ಪೈನ್ ಬರ್ತಾ ಇತ್ತು. ಸೊ ಹಲ್ಲು ಅದು ಏನೋ ಸೆಟ್ ಆಗ್ಲಿಕ್ಕೆ ಹಾಗಾಗತ್ತೆ ಅಂತ ಅಂದ್ರು, ಪರವಾಗಿಲ್ಲ ಅಂತ ಹೇಳಿದ್ರು. ನೆಕ್ಸ್ಟ್ ಈಗ ರೂಟ್ ಕೆನಲಿಗೆ ಹೋಗ್ಬೇಕು, ಈಗ ಬೇರೆ ಡಾಕ್ಟರ್ ಹತ್ರನೇ ಹೋಗ್ಬೇಕು, ಅಲ್ಲಿ ಮಾಡಲ್ಲ ಅಂತ. ಸೊ ಪೇನ್ಗೆಲ್ಲ ಕಡಿಮೆ ಆಗೋದಕ್ಕೆ ಕೊಟ್ಟಿದ್ದಾರೆ. ಹಾಗೇನೆ ಅದು ಗುಳ್ಳೆ ಇರುತ್ತಲ್ವಾ, ಅದು ಹೋಗುತ್ತೆ, ಹೋದ್ಮೇಲೆ ನೀವು ರೂಟ್ ಕೆನಲ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅಂಡ್ ಮೇಲಿನ ಹಲ್ಲೆಲ್ಲ ತೆಗಿಯಲ್ಲ ಅಂತ ಕೂಡ ಹೇಳಿದ್ರು ಇಲ್ಲಿ. ಸೊ ನೋಡ್ಬೇಕು ಇನ್ನೇನ್ ಆಗತ್ತೆ ಅಂತ ಹೇಳ್ಬಿಟ್ಟು. ಈಗ ಪಕ್ಕ ಬಂದು ಇಂಡಿಯಾಕ್ಕೆ ಬಂದು ಅದೆಲ್ಲ ಮಾಡ್ಬೇಕಂತಂದ್ರೆ ಸುಮ್ಮನೆ ಅದು ರಿಸ್ಕ್ ಅಲ್ವಾ, ಹೋಗ್ಬೇಕು ಬರ್ಬೇಕು, ಎರಡು ಮಕ್ಕಳು ಕರ್ಕೊಬಿಟ್ಟು ಕಷ್ಟ ಆಗತ್ತೆ. ಸೊ ಇಲ್ಲಿ ನೋಡ್ಬೇಕು, ಅವ್ರು ತೆಗಿಯಲ್ಲ ಅಂತ ಅಂದ್ರು, ನನ್ಗೆ ಅದೇ ಭಯ ಆಗಿದ್ದು. ರೂಟ್ ಕೆನಲ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಅಂದ್ರೆ. ಓಕೆ ಗೈಸ್, ಇವಾಗ ಶ್ರೀಧರ್ ಅವ್ರು ನೋಡಿದ್ರೆ ಅಲ್ವಾ, ಇದು ಉಪ್ಪು ಕೋಳಿ ಅಂತ ಕರೀತಾರೆ ಮೇ ಬಿ, ಅದನ್ನ ಮಾಡಿರುವಂತದ್ದು ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ಅವರೇ ಮಾಡ್ಕೊಂಡಿದ್ದು. ಇನ್ನು ಮಕ್ಕಳು ಕೂಡ ರೆಡಿ, ಅಂದ್ರೆ ಸ್ನಾನ ಮಾಡಿಸ್ಬೇಕು ಅವರನ್ನ, ಆಲ್ರೆಡಿ ಟೈಮ್ ಆಗ್ತಾ ಬಂದಿದೆ ಇಲ್ಲಿ. ಸೊ ತಾನ್ಯಾ ನಾಳೆ ಬೇರೆ ಸ್ಕೂಲ್ಗೆ ಹೋಗ್ಬೇಕಲ್ವಾ, ಹಾಗಾಗಿ ಬೇಗ ಮಲಗಿಸ್ಬಿಡ್ತೀನಿ ಅವಳನ್ನ. ಮತ್ತೆ ಬೆಳಿಗ್ಗೆ ಬೇಗ 6:45ಗೆ ಅವಳು ಏಳ್ಬೇಕಾಗತ್ತೆ. ಸೊ ಲೇಟ್ ಆಗುತ್ತೆ, 8 ಗಂಟೆಗೆ ಸ್ಕೂಲ್ಗೆ ಹೋಗ್ಬೇಕು ಅವಳು. ಬೇರೆ ಅವಳಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್, ಜ್ವರ ಬಂದ ಹಾಗೆ ಆಗ್ತಾ ಇದೆ ಸ್ವಲ್ಪ. ಏನಾದ್ರೂ ಆ ಥರ ಎಲ್ಲ ಆಯ್ತು ಅಂದ್ರೆ ಸ್ಕೂಲ್ಗೆ ರಜೆ ಹಾಕ್ಬಿಡೋದು, ಇಲ್ಲ ಅಂತಂದ್ರೆ ಹೋಗೋದಂತ ಹೇಳ್ಬಿಟ್ಟು. ಸ್ಕೂಲ್ಗೆ ರಜೆ ಹಾಕಲ್ಲ, ಅದೊಂದು ದೊಡ್ಡ ಪ್ರಾಬ್ಲಮ್. ಅಳ್ತಾಳೆ, ನಾನು ಹೋಗ್ಬೇಕು ನಾನು ಹೋಗ್ಬೇಕು ಅಂತ ಹೇಳ್ಬಿಟ್ಟು. ತುಂಬಾ ಇಷ್ಟಪಟ್ಟು ಬಿಟ್ಟಿದ್ದಾಳೆ ಸ್ಕೂಲನ್ನ. ಹಾಗಾಗಿ ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನೀವು ಕೊಡೋ ಈ ತರ ಚಿಕ್ಕ ಪುಟ್ಟ ಲೈಕು ಹಾಗೆ ಕಮೆಂಟ್ ಎಲ್ಲ ನಮಗೊಂದು ಮೋಟಿವೇಶನ್, ಮುಂದೆ ನಾವು ವಿಡಿಯೋ ಮಾಡಬಹುದು ಅಂತ ಹೇಳ್ಬಿಟ್ಟು ಒಂಥರ ಖುಷಿ ಅನ್ಸುತ್ತೆ. ಒಂಥರ ಒಳ್ಳೊಳ್ಳೆ ಕಮೆಂಟು ಇದೆಲ್ಲ ಬಂದಾಗ ನಮಗೆ ಒಂಥರ ಸ್ಫೂರ್ತಿ ಆಗುತ್ತೆ ಅದು. ಹಾಗಾಗಿ thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.